ನಮಸ್ತೆ ಕರ್ನಾಟಕ, ಇದು ಚಿತ್ರದುರ್ಗ ಸುದ್ದಿ. ಕರುನಾಡ ವಿಜಯ ಸೇನೆ ಜಿಲ್ಲಾಧ್ಯಕ್ಷ K.T.ಶಿವಕುಮಾರ್ ಅವರು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ದು, ರಾಜ್ಯ ಸರ್ಕಾರದ ಅರವತ್ತು ಶೇಕಡ ಕಡ್ಡಾಯ ಕನ್ನಡ ನಾಮಫಲಕ ನಿಯಮವನ್ನು ಜಿಲ್ಲೆಯಲ್ಲಿ ಕಠಿಣವಾಗಿ ಜಾರಿ ಮಾಡುವಂತೆ ಒತ್ತಾಯಿಸಿದ್ದಾರೆ. ಈಗಾಗಲೇ ಹಲವು ಬಾರಿ ಪ್ರತಿಭಟನೆಗಳ ಮೂಲಕ ನಗರಸಭೆ ಹಾಗೂ ಜಿಲ್ಲಾಡಳಿತದ ಗಮನಕ್ಕೆ ತಂದರೂ ಕ್ರಮ ಕೈಗೊಳ್ಳದಿರುವ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿರುವ ಅವರು, ವರ್ಷಗಳಿಂದ ಸಂಘಟನೆಯು ಕನ್ನಡ ಪರ ಹೋರಾಟಗಳನ್ನು ನಡೆಸುತ್ತಿದ್ದು, ನಿಯಮ ಪಾಲಿಸದ ಅಂಗಡಿಗಳ ನಾಮಫಲಕಗಳಿಗೆ ಮಸಿ ಬಳಿದು ಪ್ರತಿಭಟಿಸಿದ ಸಂದರ್ಭಗಳಲ್ಲಿ ಕನ್ನಡ ಪರ ಹೋರಾಟಗಾರರ ಮೇಲೆ ಪ್ರಕರಣಗಳು ದಾಖಲಾಗಿವೆ ಎಂದು ತಿಳಿಸಿದ್ದಾರೆ. ರಾಜ್ಯ ಸರ್ಕಾರದ ಆದೇಶದಂತೆ ಜಿಲ್ಲೆ ವ್ಯಾಪ್ತಿಯ ಎಲ್ಲ ನಗರಸಭೆ, ಪೌರಸಭೆ, ಪಟ್ಟಣ ಪಂಚಾಯಿತಿಗಳು, ವ್ಯಾಪಾರ ವಹಿವಾಟು ಸಂಸ್ಥೆಗಳು, ಕಚೇರಿಗಳು, ಖಾಸಗಿ ಆಸ್ಪತ್ರೆಗಳು, ಶಾಲಾ ಕಾಲೇಜುಗಳು, ಬಸ್ ನಿಲ್ದಾಣಗಳು ಹಾಗೂ ಸರ್ಕಾರಿ, ಅರೆ ಸರ್ಕಾರಿ ಕಚೇರಿಗಳಲ್ಲಿಯೂ ಕನ್ನಡ ನಾಮಫಲಕಗಳನ್ನು ಕಡ್ಡಾಯವಾಗಿ ಅಳವಡಿಸಲು ತಕ್ಷಣ ಕ್ರಮ ಕೈಗೊಳ್ಳುವಂತೆ ಅವರು ಮನವಿಯಲ್ಲಿ ಒತ್ತಾಯಿಸಿದ್ದಾರೆ.
ಏನೋ ಸರ್ಕಾರ ಆದೇಶದಂತೆ ಆ ರಾಜ್ಯ ಸರ್ಕಾರ ಏನು ಘೋಷಣೆ ಮಾಡಿ ಶೇಕಡ ಅರವತ್ತು ಪರ್ಸೆಂಟ್ ಕನ್ನಡ ನಾಮಫಲಕ ಕಡ್ಡಾಯ ಮಾಡಬೇಕು ಅಂತೇಳಿ ಈಗಾಗಲೇ ಎರಡು ವರ್ಷದಿಂದ ಆಗ್ತಿದೆ. ಮೊನ್ನೆ ಅಷ್ಟೇ ಕೂಡ ನವೆಂಬರ್ ಒಂದನೇ ತಾರೀಕು ಮುಖ್ಯಮಂತ್ರಿಗಳು ಸ್ವತಃ ಘೋಷಣೆ ಮಾಡಿದ್ದಾರೆ, ಅರವತ್ತು ಪರ್ಸೆಂಟ್ ಶೇಕಡ ಕನ್ನಡ ನಾಮಫಲಕ ಕಡ್ಡಾಯಗೊಳಿಸಬೇಕು ಅಂತ. ಆದರೆ ಚಿತ್ರದುರ್ಗದಲ್ಲಿ ಬಹಳ ವರ್ಷಗಳಿಂದ ನಾವು ಕನ್ನಡ ನಾಮಫಲಕ್ಕಾಗಿ ಹೋರಾಟ ಮಾಡ್ತಾ ಇದ್ದೀವಿ ಅರವತ್ತು ಪರ್ಸೆಂಟ್ಗಾಗಿ. ಈಗಾಗಲೇ ನಮ್ಮ ಮೇಲೆ ಕನ್ನಡ ನಾಮಫಲಕ ವಿಚಾರವಾಗಿ ಸುಳ್ಳು ದೂರು ಕೂಡ ದಾಖಲಾಗಿದ್ದಾವೆ. ನಾವು ಹೋರಾಟ ಮಾಡಿದ್ದು ಇದನ್ನು ಸರ್ಕಾರದ ಆದೇಶವನ್ನು ಪರಿಪಾಲನೆ ಮಾಡದೇ ಇದ್ದಾಗ ನಾವು ಹೋರಾಟ ಮಾಡಿದ್ದೀವಿ, ಮಸಿ ಬಳಿದಿದ್ದೀವಿ. ಕನ್ನಡಕ್ಕೆ ಧಕ್ಕೆ ಬಂದಾಗ ಸ್ವಾಭಿಮಾನಿ ಕನ್ನಡಿಗರಾಗಿ ಕರುನಾಡ ವಿಜಯ ಸೇನೆಯ ಸೇನಾನಿಗಳು ಎದ್ದು ನಿಲ್ತೀವಿ. ಅದೇ ರೀತಿ ಈಗಾಗಲೇ ಮತ್ತೊಮ್ಮೆ ಅಂತಹ ಕ್ರಾಂತಿಯ ಹೋರಾಟ ಆಗೋದಕ್ಕಿಂತ ಮುಂಚೆ ಜಿಲ್ಲಾಧಿಕಾರಿಗಳಿಗೂ ಮತ್ತು ಪೌರಾಯುಕ್ತರಿಗೂ ಗಮನಕ್ಕೆ ತಂದಿದ್ದೀವಿ. ಮತ್ತು ಈಗೇನು ಮೂವತ್ತನೇ ತಾರೀಕುವರೆಗೂ ನಮ್ಮದೊಂದು ಆಂದೋಲನ ಇತ್ತು, ಅದನ್ನು ಮತ್ತೆ ಇನ್ನೂ ಹತ್ತು ದಿನಗಳ ಕಾಲ ಮುಂದುವರಿಸಿ ಬರ್ತಕ್ಕಂಥ ಡಿಸೆಂಬರ್ ಹತ್ತನೇ ತಾರೀಕು ಒಳಗಡೆ ಯಾರು ಕನ್ನಡ ನಾಮಫಲಕವನ್ನು ಹಾಕಿಲ್ಲ, ಯಾರ್ಯಾರು ಬಸ್ಗಳ ಮೇಲೆ ಹಿಂದಿ ಇಂಗ್ಲೀಷ್ ಬೋರ್ಡ್ಗಳನ್ನು ಹಾಕೊಂಡು ಓಡಾಡ್ತಿದ್ದಾರೆ, ಆರ್ ಟಿ ಒ ಅಧಿಕಾರಿಗಳು ಕೂಡ ಕ್ರಮ ವಹಿಸಬೇಕು. ಮತ್ತು ಖಾಸಗಿ ಆಸ್ಪತ್ರೆ, ನರ್ಸಿಂಗ್ ಹೋಮು, ಶಾಲಾ ಕಾಲೇಜು, ವ್ಯಾಪಾರಸ್ಥರು ಎಲ್ಲರೂ ಕೂಡ ಬದಲಾವಣೆ ಮಾಡ್ಕೊಂಡ್ರೆ ಕನ್ನಡಕ್ಕೆ ಗೌರವ ಕೊಟ್ಟಂಗೆ. ನೀವು ವ್ಯಾಪಾರ ಮಾಡಿರಿ, ಆದರೆ ಕನ್ನಡಕ್ಕೆ ಅವಮಾನ ಆದಾಗ ಮಾತ್ರ ನಾವು ಯಾವುದೇ ಕಾರಣಕ್ಕೂ ಸಹಿಸೋದಿಲ್ಲ. ಕರುನಾಡ ವಿಜಯ ಸೇನೆ ತೀವ್ರವಾಗಿ ಖಂಡಿಸುತ್ತೆ. ಒಂದು ವೇಳೆ ಹತ್ತನೇ ತಾರೀಕು ಒಳಗಡೆ ಈಗೇನು ಜಿಲ್ಲಾಧಿಕಾರಿಗಳಿಗೆ ಗಮನಕ್ಕೆ ತಂದಿದ್ದೀವಿ, ಪೌರಾಯುಕ್ತರಿಗೆ ಗಮನಕ್ಕೆ ತಂದಿದ್ದೀವಿ, ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳಿಗೂ ಕೂಡ ಗಮನಕ್ಕೆ ತರ್ತಾ ಇದ್ದೀವಿ. ಅದನ್ನು ತಂದು ಎಲ್ಲರೂ ಕೂಡ ಬದಲಾವಣೆ ಮಾಡದೆ ಹೋದರೆ, ಮುಖ್ಯಮಂತ್ರಿಗಳಿಗೆ ಗೌರವ ಕೊಡದೆ ಹೋದರೆ ಸರ್ಕಾರ, ನಾವು ತೀವ್ರವಾಗಿ ಖಂಡಿಸ್ತೀವಿ. ಮತ್ತೊಮ್ಮೆ ಕನ್ನಡ ನಾಮಫಲಕ ವಿಚಾರವಾಗಿ ಮಸಿ ಬಳಿತೀವಿ, ಮತ್ತೆ ಬೋರ್ಡ್ಗಳನ್ನು ಕಿತ್ತಾಕ್ತೀವಿ. ಯಾವ್ಯಾವ ಖಾಸಗಿ ಬಸ್ಗಳ ಮೇಲೆ ಇಂಗ್ಲೀಷಲ್ಲಿ ಬಸ್ಗಳ ಹೆಸರಿದೆ ಅವು ಕೆಲವಕ್ಕೂ ಕೂಡ ಮಸಿ ಬಳಿಯುವಂಥ ಕೆಲಸ ಮತ್ತು ಅವರ ಪರವಾನಗಿಯನ್ನು ರದ್ದುಗೊಳಿಸುವಂಥ ಕೆಲಸಕ್ಕೆ ಸರ್ಕಾರದ ಜೊತೆ ಸರ್ಕಾರಕ್ಕೆ ವಿರುದ್ಧ ಹೋರಾಟ ಮಾಡಬೇಕಾಗುತ್ತೆ ಅಂತೇಳಿ ಕರುನಾಡ ವಿಜಯ ಸೇನೆ ಎಚ್ಚರಿಕೆ ನೀಡುತ್ತೆ.
ವರದಿಗಾರರು ಪ್ರೇಮ್, ಸಿ ಟೌನ್, ಚಿತ್ರದುರ್ಗ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮತ್ತು ಲೈಕ್ ಮಾಡಿ. ಧನ್ಯವಾದಗಳು.